ಬೆಳಗಲಿ ಬೆಳಗಲಿ ಬಸವ ಜ್ಯೋತಿ ಬೆಳಗಲಿ, ಬೆಳೆಸಲಿ ಬೆಳೆಸಲಿ ವಿಶ್ವ ಪ್ರೇಮ ಬೆಳೆಸಲಿ, ನತ ಜನ ರಕ್ಷಕ ಗುರು ಬಸವಗೆ ನಮೋ, ಪತಿತೋದ್ಧಾರಕ ಮಹಾಕರುಣಿಗೆ ನಮೋ, ಶ್ರೀಲಿಂಗ ದೇವನ ಕಂದಗೆ ನಮೋ ನಮೋ, ಮಂಗಳಮಯ ವಿಶ್ವ ಜ್ಯೋತಿಗೆ ನಮೋ ನಮೋ, ಬೆಳಗಲಿ ಬೆಳಗಲಿ. ಜಗಜ್ಯೋತಿ ಬಸವಣ್ಣನವರಿಗೆ, ಬಸವಾದಿ ಶರಣರ ಸತ್ಸಂಕಲ್ಪಕ್ಕೆ, 39ನೇ ಶರಣ ಮೇಳಕ್ಕೆ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸೃಷ್ಟಿಕರ್ತ ಲಿಂಗದೇವನನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಮಹಾ ಮಾನವತವಾದಿ, ಮಂತ್ರಪುರುಷ, ಸ್ತ್ರೀಕುಲ ಉದ್ಧಾರಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ವಿಶ್ವದ ಪ್ರಪ್ರಥಮ ಮಹಿಳಾ ಜಗದ್ಗುರು ಡಾಕ್ಟರ್ ಮಾತಾಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಇಂದು ಸುಂದರ ಸಂಜೆಯ ಈ 39ನೆಯ ಶರಣಮೇಳ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ, ಉಪಸ್ಥಿತರಿರುವಂಥ ಪರಮ ಪೂಜ್ಯ ಸದ್ಗುರು ಬಸವರತ್ನ ಮಾತಾಜಿಯವರೇ, ಪರಮ ಪೂಜ್ಯ ಸದ್ಗುರು ಅನ್ವಿಷಾನಂದ ಸ್ವಾಮೀಜಿಯವರೇ, ಪರಮ ಪೂಜ್ಯ ಸದ್ಗುರು ತಿಪ್ಪೇರುದ್ರ ಸ್ವಾಮೀಜಿಯವರೇ, ಮತ್ತು ಬಹಳ ಚೆನ್ನಾಗಿ 5-10 ನಿಮಿಷದಲ್ಲಿ ವಿಚಾರವನ್ನು ಪ್ರಸ್ತಾಪ ಮಾಡಿದಂಥ ಶಬರಿಮಾ ಮೇಡಮ್ ಅವರಿಗೆ ಮತ್ತು ಕೆ ವೀರೇಶ್ರವರು, ರಾಷ್ಟ್ರೀಯ ಬಸವದಳ ಕರ್ನಾಟಕದ ಅಧ್ಯಕ್ಷರು ಅವರಿಗೂ, ಪ್ರಶಾಂತ್ ಕುಮಾರ್ ಅವರಿಗೂ ಮತ್ತು ರಾಜಣ್ಣನವರಿಗೂ, ಒಟ್ಟಾರೆ ಇಲ್ಲಿ ನೆರೆದಂಥ ಆತ್ಮೀಯ ಶರಣ ತಂದೆ ತಾಯಿಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಿಜಕ್ಕೂ ನಮಗೆ ಬಹಳ ಸಂತೋಷ, ಆನಂದ ಅನ್ನಿಸ್ತದೆ. ವರ್ಷಕ್ಕೆ ಒಂದು ಸಲ ಆದರೂ ಹಿಂಗೆ ಈ ಶರಣ ಮೇಳದ ಒಂದು ನೆಪ ಮಾಡಿಕೊಂಡು ಭೇಟಿಯಾಗಲಿಕ್ಕೆ, ಒಂದು ಒಬ್ಬರೊಬ್ಬರು ಆತ್ಮೀಯವಾಗಿ ಮಾತಾಡಲಿಕ್ಕೆ ಒಂದು ಅವಕಾಶವನ್ನ ಸಿಗತ್ತಲ್ಲ. ಇಲ್ಲದೆ ಇದ್ರೆ ನಿಮಗೂ ಬಿಡುವಿರಲ್ಲ, ನಮಗೂ ಬಿಡುವಿರಲ್ಲ ಬರಲಿಕ್ಕೆ. ಇದನ್ನೊಂದು ಅವಕಾಶ ಅಂತ ತಿಳ್ಕೊಂಡು ಹೇಳಿ ನಾವು ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿ, ಪರಮ ಪೂಜ್ಯ ಮಾತಾಜಿಯವರು ಈ ಶರಣ ಮೇಳ ಶರಣರ ಒಂದು ಸಂಕಲ್ಪದಂತೆ, ಶರಣರ ಒಂದು ಉದ್ದೇಶದಂತೆ ಇದನ್ನ ಅವರು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಗಣ ಪರ್ವಗಳನ್ನು ಮಾಡ್ತಾ ಇದ್ರು. ಈ ಗಣ ಪರ್ವಗಳನ್ನ ಲಕ್ಷಾಂತರ ಜನ ಒಟ್ಟಿಗೆ ಸೇರಿಸಿ ವರ್ಷಕ್ಕೆ ಒಂದು ವಿಶೇಷವಾಗಿ ಮಾಡ್ತಾ ಇದ್ರು. ನಮಗೆ ಏನಂತಂದ್ರೆ ಕಾವ್ಯದಲ್ಲೇ ನಮಗೆ ಸಿಗ್ತಾ ಇದೆ ಹರಿಹರ.
ಏಕತೆ, ಸಮಾನತೆ ಎಲ್ಲ ರಂಗದಲ್ಲೂ ಕೂಡ ಇವತ್ತು ಅಸಮಾನತೆ ಅನ್ನೋದು ತಾಂಡವ ಆಡ್ತಾ ಇದೆ. ಮನುಷ್ಯ ಮನುಷ್ಯನಲ್ಲಿ ಅಸಮಾನತೆ, ಒಂದು ಕುಟುಂಬದಲ್ಲೇ ನಾವಿವತ್ತು ಎಷ್ಟೇ ಚೆನ್ನಾಗಿ ನಾವು ಹೊರಗಡೆ ಪ್ರಪಂಚಕ್ಕೆ ಕಾಣಿಸ್ಕೊಂಡ್ರೂ ಕೂಡ ತನ್ನ ಮನೆಯಲ್ಲೇ ತನ್ನ ಬಳಗದಲ್ಲೇ ಎಷ್ಟೊಂದು ಅಸಮಾನತೆಗಳು ಇವತ್ತು ನಾವು ನೋಡ್ತಾ ಇದ್ದೇವೆ.
ಒಂದೂರಾಗ ಒಬ್ಬ.
ಮನೆಯಲ್ಲಿ ಮೂರು ಮಕ್ಕಳಿದ್ರೆ ಅವರಲ್ಲಿ ಏಕತೆ ಇರೋದಿಲ್ಲ, ಮೂರು ಜನ ಸೊಸೆಯರಿದ್ರೆ ಅವ್ರ ಜೊತೆಲಿ ಅವು ಕೂಡ ಏಕತೆಯಾಗಿರೋದಿಲ್ಲ. ಜಾತಿ ಜಾತಿಗಳ ನಡುವೆ ಸಂಘರ್ಷಗಳು ಬೇರೆ, ಆದ್ರೆ ಜೊತೆಲಿರ್ತಕ್ಕಂಥ ಸಂಘರ್ಷಗಳು ಬಹಳ. ನಾನು ಇವತ್ತು ಈ ಸನ್ನಿಧಾನದಲ್ಲಿ ಏನ್ ಮಾತಾಡಕ್ಕೆ ಇಚ್ಛೆ ಪಡ್ತೇನೆ ಅಂದ್ರೆ, ನಮಗೆ ಹೊರಗಡೆ ನೋವುಗಳಿಗಿಂತ ಒಳಗಡೆ ನೋವುಗಳೇ ಜಾಸ್ತಿ ಇವತ್ತು ಈ ಪ್ರಾಪಂಚಿಕ ಬದುಕಿನಲ್ಲಿ. ಆಧ್ಯಾತ್ಮಿಕ ಸಮಾನತೆಯ ಕಾರ್ಯಕ್ರಮ ನಡೆದೇ ಹೋದ್ರೆ ಇವತ್ತು ಮೊಬೈಲ್ಗಳನ್ನ ಎರಡೆರಡು ಸರಿ ಚಾರ್ಜ್ ಮಾಡ್ತೇವೆ, ಅಷ್ಟು ಡೌನ್ ಆಗ್ತದೆ, ಅಷ್ಟು ನೋಡ್ತೇವೆ ಮೊಬೈಲ್ನ. ಆದ್ರೆ ಈ ಮಾನವ ಜೀವನ ಇಷ್ಟೊಂದು ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ವೈಚಾರಿಕತೆಯನ್ನು ನೋಡಿ ನಾವು ಯಾವ ಚಾರ್ಜ್ ಅನ್ನು ಮಾಡ್ಕೊಳ್ತಾ ಇಲ್ಲ. ಈ ರೀತಿ ಧರ್ಮದ ಕಾರ್ಯಕ್ರಮಗಳು ಭಾಗವಹಿಸಿದ್ರೆ ಮಾತ್ರ ನಮ್ದು ಕೂಡ ಮೊಬೈಲ್ ತರ ಚಾರ್ಜ್ ಆಗುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಇವತ್ತು ವೇದಿಕೆಯಲ್ಲಿ ಒಂದು ಮಾತನ್ನು ಹೇಳಕ್ ಬಯಸ್ತೇನೆ. ನಮ್ಮ ಶಬರೀನಾ ಮೇಡಮ್ ಅವರು, ನಾನು ಕಳೆದ 1.5 ವರ್ಷದ ಹಿಂದೆ ಒಂದು ಬೆಂಗಳೂರಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ನಾನು ಯಾರನ್ನೋ ಒಬ್ಬರನ್ನ ಭೇಟಿ ಮಾಡ್ಬೇಕಾಯ್ತು. ಮಾಜಿ ಸಚಿವರು ಎಚ್.ಎಂ. ರೇವಣ್ಣ ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ. ಅವರು ಬೆಳಗಿನ ಹೊತ್ತಲ್ಲಿ.